Hi, hello, welcome back to my YouTube channel. ನಾನು ನಿಮ್ಮ Bhavani Hariprasad. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬೆಳಿಗ್ಗೆನೇ ದೇವ್ರ ಪೂಜೆನ ಮಾಡಿದೆ. ಸೊ ಹಬ್ಬ ಅಂದ ತಕ್ಷಣವೇ ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋದು ವಾಡಿಕೆ ಅಲ್ವಾ, ಹಾಗಾಗಿ ದೇವ್ರ ಪೂಜೆನ ಮಾಡಿ ನಂತರ ಕೆಲವೊಂದಷ್ಟು ಫೋಟೋಸ್ನ ನಾನು ತೊಗೊಂಡೆ, ಮಕ್ಕಳ ಜೊತೆ ಆಗಿರ್ಬೋದು, ನಮ್ಮ ಮನೆಯವ್ರ ಜೊತೆ ಆಗಿರ್ಬೋದು. ಸೊ ಕೆಲವೊಂದಷ್ಟು ಪಿಕ್ಸ್ನ ತೊಗೊಂಡು ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಈಗ ನಾವು ಬಂದಿರೋ ದೇವಸ್ಥಾನ ವಿದ್ಯಾಗಣಪತಿ ದೇವಾಲಯ ಅಂತ ಹೇಳಿ, ಇದಿರೋದು VV ರೋಡ್ನಲ್ಲಿ. ಸೊ ದೇವಸ್ಥಾನ ನೋಡಿ ಎಷ್ಟು ಪ್ರಶಾಂತವಾಗಿದೆ ಅಲ್ವಾ. ಸೊ ಬನ್ನಿ ದೇವಸ್ಥಾನದೊಳಗೆ ಹೋಗೋಣ. ಸೊ ದೇವ್ರ ದರ್ಶನವನ್ನು ಪಡೆಯೋಣ. ದೇವ್ರ ಬಾಗಿಲು ಹಾಕಿತ್ತು, ಸಂಜೆ 4 ಗಂಟೆಗೆ ತೆಗಿತಾರೆ ಅಂದರು. ಹಾಗಾಗಿ ನಾನು ಒಂದು ಕ್ಲಿಪ್ ಸಹ ಅಲ್ಲೇ ಒಳಗಡೆ ತಗೊಂಡೆ. ಪಕ್ಕದಲ್ಲೇ ಗಣಪತಿನ ಕೂರಿಸಿದ್ರು. ಸೊ ಎರಡು ಪುಟ್ ಪುಟಾಣಿ ಗಣಪತಿಗಳನ್ನ ನಾವಿಲ್ಲಿ ನೋಡಿದ್ವಿ, ತುಂಬಾ ಅದ್ಭುತವಾಗಿತ್ತು. ಸೊ ಹರಿ ಅಲ್ಲೇ ಮಕ್ಕಳು ಅವರು ಎಲ್ಲ ಪೂಜೆ ಮಾಡಿದ್ರು. ನಂತರ ಇಲ್ಲೇ ಪಕ್ಕದಲ್ಲೇ ಟೆಂಪಲ್ ಫುಲ್ಲು ನೋಡ್ಬೋದು ಎಷ್ಟು ಸ್ಪೇಸಸ್ ಆಗಿದೆ ಅಂತ. ಸೊ ಈ ಕಡೆನೂ ನಾವು ದೇವ್ರ ದರ್ಶನವನ್ನು ಪಡೆದ್ವಿ. ಸೊ ಕೆಲವೊಂದಷ್ಟು ಫೋಟೋಸ್ನ ನಾವು ಟೆಂಪಲಲ್ಲಿ ತೊಗೊಂಡ್ವಿ. ಮನೇಲಿ ಪೂಜೆ ಮಾಡಿ ಟೆಂಪಲ್ಗೆ ವಿಸಿಟ್ ಮಾಡಿ ನಂತರ ತಿಂಡಿ ತಿನ್ನೋದ್ರಿಂದ ಏನೋ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಪಕ್ಕದಲ್ಲೇ ಇನ್ನೊಂದು ಗಣಪತಿ ಸ್ಟ್ಯಾಚ್ಯೂನ ಇಟ್ಟಿದ್ರು, ಹಾಗಾಗಿ ಅಲ್ಲೂ ಕೆಲವೊಂದಷ್ಟು ಫೋಟೋಸ್ ತೊಗೊಂಡು ಮನೆ ಕಡೆ ಹೊರಟ್ವಿ. ಹೊರಡುವಾಗ ಐಸ್ ಕ್ರೀಮ್ ಅಂದರೆ ಮಕ್ಳಿಗೆ ತುಂಬಾ ಇಷ್ಟ, ಹಾಗಾಗಿ ಹರಿ ಅವ್ರಿಗೆ ಐಸ್ ಕ್ರೀಮ್ ತೊಗೊಳಕ್ಕೆ ಅಂತ ಹೇಳಿ ಗಾಡಿ ಸ್ಟಾಪ್ ಮಾಡಿ ಮಕ್ಳ ಜೊತೆ ಹೊರಟರು.
ಏನು ಕೇಳ್ದಮ್ಮ?
ಅಲ್ಲೇ ಇರ್ತದೆ ನೋಡವ.
ಹಾಂ, ಅದೇ. ನಿಂಗೆ ಬೇಕಾ ಬಾಲು? ಬೇಕಾದ್ರೆ ಬೇಕಾದ್ರೆ ಬರ್ತಾನೆ.
ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಐಸ್ ಕ್ರೀಮ್ ಚಾಕ್ಲೇಟ್ಸ್ ಅಂದರೆ ತುಂಬಾ ಫೇವ್ರೇಟು. ನನ್ನ ಮಕ್ಳಿಗೂ ಅಷ್ಟೇ. ಐಸ್ ಕ್ರೀಮ್ ಅಂಗಡಿಗೆ ಬಂದರೆ ಅದು ಬೇಕಾ ಇದು ಬೇಕಾ ಅಂತ ಚೂಸ್ ಮಾಡ್ತಾ ಇರ್ತಾರೆ. ನಂತರ ನಾವು ಮನೆ ಕಡೆ ಹೊರಟ್ವಿ. ಮನೆಗೆ ಬಂದ ತಕ್ಷಣವೇ ಅವ್ರು ಮೊದಲು ಮಾಡಿದ ಕೆಲಸ ಐಸ್ ಕ್ರೀಮ್ ತಿನ್ನೋದು. ಸೊ ಇಬ್ರಿಗೂ ಫೇವ್ರೇಟ್ ಅಂತ ಹೇಳ್ಬೋದು. ಸೊ ಯಾವ ಚಳಿ ಇರಲಿ ಬಿಸಿಲಿರಲಿ ಐಸ್ ಕ್ರೀಮ್ ಕೊಡಿಸಿದ್ರೆ ಅವ್ರಿಗೆ ಫುಲ್ಲು ಎಮ್ಮಿ ಎಮ್ಮಿಯಾಗಿರುತ್ತೆ ಅಂತ ಹೇಳಿ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಆಯುಷು ಬಾಲ್ ಐಸ್ ಕ್ರೀಮ್ನ ತೊಗೊಂಡ, ಮೋನ್ವಿ ಬಟರ್ ಸ್ಕಾಚ್ನ ಐಸ್ ಕ್ರೀಮ್ನ ತೊಗೊಂಡ್ಲು. ಸೊ ಹ್ಯಾಪಿ ಗೌರಿ ಗಣೇಶ ಹಬ್ಬ.
Same to you.
Next ಬರ್ತಾ ಆನ್ the ವೇಲಲ್ಲಿ ದಹಿ ಪುರಿನೂ ಸಹ ಅವರಪ್ಪ ಒಂದು ಪ್ಲೇಟ್ನ ಅಲ್ಲೇ ಕೊಡಿಸಿದ್ರು, ಅಲ್ಲೇ ತಿನ್ನಬೇಕಪ್ಪ ಅಂದರು. ಇನ್ನೊಂದು ಪ್ಲೇಟ್ನ ಪಾರ್ಸಲ್ ತೊಗೊಂಡು ಬಂದು ನೋಡಿ ಯಾವ ರೀತಿ ಮಾಡ್ಕೊಂಡು ತಿಂತಾ ಇದ್ದಾರೆ ಅಂತ ಹೇಳಿ. ಸೊ ಇಬ್ಬರೂ ಶೇರ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಫಸ್ಟೇ ತಿಂದ್ಬಿಟ್ಟು ಬಂದರು. ಈಗ ಇನ್ನೊಂದು ಪ್ಲೇಟ್ನ ಇಲ್ಲಿಬ್ಬರೂ ಶೇರ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಈಗ ಹಾಕ್ತಾ ಇರೋ ಮೊಸರಂತೂ ಸಖತ್ತಾಗಿರುತ್ತೆ. ಸೊ ಕಟ್ಟಾ ಮಿಠಾ ಫ್ಲೇವರ್ ಥರ ಇರುತ್ತೆ, ಉಪ್ಪು ಹುಳಿ ಖಾರದ ಥರ ತುಂಬಾ ಟೇಸ್ಟಿಯಾಗಿರುತ್ತೆ ನಮ್ಮ ಮಂಡ್ಯ VV ರೋಡಲ್ಲಿ. ಸೊ ನಾವಂತೂ ಯಾವಾಗಲೂ ಅಲ್ಲೇ ಜಾಸ್ತಿ ತೊಗೊಳ್ಳೋದು. ಸೊ ತುಂಬಾ ಟೇಸ್ಟು ಅಷ್ಟೇ, ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ಮಕ್ಕಳಿಗೆ ಫೇವ್ರೇಟು, ನನಗೂ ತುಂಬಾ ಇಷ್ಟ ಇದು ಅಂದರೆ ದಹಿಪುರಿ ಅಂದರೆ. ಸೊ ನೋಡಿ ಎಷ್ಟು ಎಂಜಾಯ್ ಮಾಡಿಕೊಂಡು ಹಬ್ಬದ ದಿನ ಫುಲ್ಲು ಖುಷಿ ಖುಷಿಯಾಗಿದ್ದಾರೆ ನನ್ನ ಮುದ್ದು ಮಕ್ಕಳು. ಸೊ ಅವನಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ ಆಯುಷ್. ಸೊ ಮೋನ್ವಿ ಕಡೆ ನೋಡೋಣ ಬನ್ನಿ, ಮೋನ್ವಿ ಯಾವ ಥರ ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ. ಸೊ ಅವಳ ಕಡೆಯಿಂದನೂ ಸೂಪರ್ ಅಂತ ಬಂತು. ಸೊ ಈ ರೀತಿ ನನ್ನ ಮಕ್ಕಳು ಇಬ್ಬರು ಶೇರ್ ಮಾಡಿಕೊಂಡು ದಹಿ ಪುರಿನ ತಿಂದರು.
ಇವತ್ತಿನ ನಮ್ಮನೇಲಿ ವಿಶೇಷ ಏನಪ್ಪ ಅಂದರೆ ಶಾವಿಗೆ ಹಾಗೆ ಕಾಯಲ್ಲಿ ಮಾಡಿ ಎಳ್ಳು ಸುಸ್ಲುನ ಮಾಡಿದ್ದೀನಿ. ಸೊ ಯಾವ ರೀತಿ ಮಾಡೋದು ಅಂತ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ.
ನಾನಿಲ್ಲಿ ಬೆಲ್ಲನ 5 ಅಚ್ಚು ತೊಗೊಂಡಿದ್ದೀನಿ. ಸೊ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಸೊ ಬೆಲ್ಲನ ನಾನಿಲ್ಲಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಮೊದಲೇದಾಗೆ ಬೆಲ್ಲ, ಹಾಗೆ ಕಪ್ಪು ಎಳ್ಳು, ಒಂದು 6 ಏಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ ಒಂದು ಹೋಳಾದರೆ ಸಾಕು, ಒಂದು ಬಟ್ಲು ಅಕ್ಕಿ ಹಸಿಟ್ಟು. ಮೇಯ್ನಾಗಿ ಬೇಕಾಗಿರೋದು ನಮಗೆ ಚಕ್ಲಿ ಒಳ್ಳು. ಸೊ ಇದರಿಂದನೂ ಸಹ ನಾವು ಒತ್ತು ಶಾವಿಗೆನ ಮಾಡ್ಬೋದು. ಸೊ ನಮ್ಮ ಮನೆಯಲ್ಲೆಲ್ಲ ಮರದಿಂದ ಮಾಡಿರೋದಿರ್ತಿತ್ತು, ಬಟ್ ನಾನೀಗ ಯಾವ ರೀತಿ ಮಾಡೋದು ಮನೇಲೆ ಸಿಂಪಲಾಗಿ ಅಂತ ತೋರಿಸ್ಕೊಡ್ತೀನಿ.
ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊಳ್ಳಿ.
ಬಾಣಲಿ ಬಿಸಿ ಆದಮೇಲೆ ನಾವು ಈಗ ಎಳ್ಳನ್ನು ಹಾಕಿ ಹುರ್ಕೊಳ್ಳೋಣ. ಈಗ ಬಾಣಲಿ ಬಿಸಿಯಾಗಿದೆ. ಈ ಟೈಮಲ್ಲಿ ಈಗ ನಾನು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಮಾಡಿರುವಂಥ ಎಳ್ಳು ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಅದು ಒಂದು ಘಮ ಬರುತ್ತೆ, ಅಲ್ಲಿ ತನಕ ನಾವು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಚಟಪಟ ಅಂತ ಎಲ್ಲ ಕಡೆ ಸೌಂಡ್ ಬರುತ್ತೆ, ಘಮನೂ ಸಹ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಟೈಮಲ್ಲಿ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳೆಲ್ಲ ಈಗ ನೀಟಾಗಿ ಹಾರಿದೆ. ಸೊ ಈಗ ನಾನು ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಇದನ್ನು ಶಿಫ್ಟ್ ಮಾಡ್ಕೊಡ್ತೀನಿ.
ನಂತರ ಇದಕ್ಕೆ ಒಂದು 3 ಏಲಕ್ಕಿ ಕಾಯಿನ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈ ರೀತಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನಂತರ ನಾನೀಗ ಇದಕ್ಕೆ ಬೆಲ್ಲವನ್ನು ಆ್ಯಡ್ ಮಾಡ್ತೀನಿ. ಎಳ್ಳಿನ ಜೊತೆ ಬೆಲ್ಲ ಫಸ್ಟೇ ಹಾಕ್ಬಿಟ್ರೆ ಎಳ್ಳು ಪುಡಿ ಆಗೋದಿಲ್ಲ. ಹಾಗಾಗಿ ಫಸ್ಟು ಎಳ್ಳನ್ನು ಪುಡಿ ಮಾಡಿಕೊಂಡು ನಂತರ ಬೆಲ್ಲ ಹಾಕಿ, ಆಗ ತುಂಬ ಚೆನ್ನಾಗಿ ಪೌಡರ್ ರೀತಿ ಬರುತ್ತೆ. ಸೊ ಈಗ ರೆಡಿ ಆಯಿತು ಇದು ಎಳ್ಳು ಸುಸ್ಲು. ಇದನ್ನು ಒಂದು ಬೌಲ್ಗೆ ಈಗ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಕಾಯಿ ಅಲ್ಲಿಗೆ ಮೊದಲಿಗೆ ಕಾಯಿ ಮತ್ತು ಏಲಕ್ಕಿ ಕಾಯಿನ ಮಿಕ್ಸಿ ಗ್ರೈಂಡರ್ನಲ್ಲಿ ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಈಗ ಕಾಯಿ ಹಾಕ್ಕೊಂಡಿದ್ದೀನಿ. ನಂತರ 3 ಏಲಕ್ಕಿ ಕಾಯಿನ ಇದರೊಳಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಸೊ ಈ ರೀತಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಸೊ ನಾವು ಆಡಿಸಿರುವಂಥ ಕಾಯಿ ಹಾಲನ್ನ ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ನೀರನ್ನ ಹಾಕಿ ಇದರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡೋಣ.
ಆದಷ್ಟು ನೀವು ಗ್ಯಾಸ್ ಮುಂದೆನೇ ಇರೋದಕ್ಕೆ ಟ್ರೈ ಮಾಡಿ, ಯಾಕಂದರೆ ಹಾಲು ಉಕ್ಕುವ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಈಗ ಕುದಿ ಬರ್ತಾ ಇದ್ದಾಗೆ ಈಗ ಸೌಟ್ನ ಸಹಾಯದಿಂದ ನೀವು ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಒಂದು 5 ಮಿನಿಟ್ಸ್ ಆದರೆ ಸಾಕು.
ಸೊ ಈ ಟೈಮಲ್ಲಿ ನಾನು ಪುಡಿ ಮಾಡ್ಕೊಂಡಿರುವಂಥ ಬೆಲ್ಲನ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿಕೊಂಡು ಹಾಕ್ಕೊಳ್ಳಿ, ಬೇಕಂದರೆ ಸ್ವೀಟ್ ನೋಡಿಕೊಂಡು ಮತ್ತೆ ಹಾಕ್ಕೊಳ್ಬೋದು. ಜಾಸ್ತಿ ಸ್ವೀಟ್ ಆದಾಗ ತೆಗಿಯೋದಕ್ಕೆ ಆಗೋದಿಲ್ಲ, ಹಾಗಾಗಿ. ಸೊ ಕಾಯಿ ಹಾಲ್ಗೂ ಸಹ 3 ಐಟಮು, ಹಾಗೆ ಎಳ್ಳು ಸೂಸ್ಲಿಗೂ ಸಹ 3 ಐಟಮು. ಸೊ ತುಂಬಾ ಬೇಗ ಮಾಡಿಬಿಡ್ಬೋದು. ಸೊ ನಮ್ಮನೇಲಂತೂ ಇದು ಫೇವ್ರೇಟ್ ಅಂತ ಹೇಳ್ಬೋದು. ಅದರಲ್ಲೂ ನನಗಂತೂ ತುಂಬಾ ಫೇವ್ರೇಟು. ಮನೆಯವರೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಗೌರಿ ಗಣೇಶ ಹಬ್ಬಕ್ಕೆ ನಾವು ಪಕ್ಕ ಈ ಸ್ವೀಟ್ನ ಮಾಡ್ತೀವಿ, ಮಿಸ್ಸೇ ಮಾಡೋದಿಲ್ಲ. ಸೊ ಈಗ ಒಂದು ಕುದಿ ಬಂದರೆ ಸಾಕು, ಕಾಯಿ ಹಾಲು ರೆಡಿ ಆಯಿತು. ನಾವು ಮುದ್ದೆ ಮಾಡೋ ಪಾತ್ರೆನ ಇಟ್ಕೊಳ್ಬೇಕಾಗತ್ತೆ. ಸೊ ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಚೊಂಬು ನಾನಿಲ್ಲಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರು ಬಿಸಿ ಆಗಲಿ. ಸ್ವಲ್ಪ ನೀರಿಗೆ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಹಾಕ್ತಾಯಿದ್ದೀನಿ. ಸೊ ಬೇಗ ಉಕ್ಕು ಬರುತ್ತೆ ಅಂತ ಹೇಳಿ ಸ್ವಲ್ಪ ಸಾಲ್ಟ್ನು ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೀರು ಈಗ ಕುದಿ ಬಂತು. ಈಗ ನಾವು ಅಕ್ಕಿ ಹಿಟ್ಟನ್ನ ಹಾಕೋಣ.
ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹೊಂದಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ. ಮುದ್ದೆ ರೀತಿ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಚೊಂಬು ನೀರಿಗೆ ಒಂದು ಬಟ್ಲು ಹಸಿಟ್ಟು ಕರೆಕ್ಟಾಗಿ ಮೆಷರ್ಮೆಂಟ್ ಇದೆ. ಸೊ ಈಗ ಸಣ್ಣ ಉರಿಲಿ ಬೇಯಲಿ. ಒಂದು 5 ಮಿನಿಟ್ಸು ಈ ರೀತಿ ಪ್ಲೇಟ್ ಮುಚ್ಚಿ ಬೇಯಕ್ಕೆ ಇಟ್ಬಿಡಿ. ಸಿಮ್ಮಲ್ಲಿಡಿ ಉರಿನ. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಪಂಚೆ ಬಟ್ಟೆನ ತೇವ ಮಾಡ್ಕೊಳ್ಳಿ, ಒಂದು ಅರ್ಧ ಭಾಗನ. ನಂತರ ಚಕ್ಲಿ ಒಳಗೆ ಈ ರೀತಿ ಚೌಚೋದು ಜಾಲರಿ ಬರುತ್ತಲ್ಲ, ಅದನ್ನು ಸ್ವಲ್ಪ ನೀರು ಅಥವಾ ಆಯಿಲ್ ಹಾಕ್ಕೊಂಡು ನಾವು ಮಾಡಿರುವಂಥ ಹಿಟ್ಟನ್ನ ಇದ್ರೊಳಗೆ ಹಾಕ್ಕೊಂಡು ಪ್ರೆಸ್ ಮಾಡಬೇಕು. ತೋರಿಸ್ತೀನಿ ಯಾವ ರೀತಿ ಅಂತ. ಹಿಟ್ಟನ್ನು ತಗೊಳ್ಳಿ, ಪ್ಲೇಟ್ಗೆ ತೇವ ಮಾಡಿಕೊಂಡು ಹಿಟ್ಟನ್ನು ಈ ರೀತಿ ನಾದ್ಕೊಳ್ಳಿ. ಸೊ ಹಿಟ್ಟನ್ನು ಇದರೊಳಗೆ ಹಾಕ್ಕೊಳ್ಳೋಣ. ಎಕ್ಸ್ಟ್ರಾ ಇರೋದನ್ನ ತೆಗೆದುಬಿಡಿ. ಇಲ್ಲಿಗೂ ಸ್ವಲ್ಪ ತೇವ ಮಾಡಿಕೊಂಡು ನಂತರ ಇದನ್ನು ಲಾಕ್ ಮಾಡಿ.
ಹಿಟ್ಟು ಬಿಸಿ ಇದ್ದಾಗಲೇ ನಾವು ಒತ್ತು ಶಾವಿಗೆನ ಮಾಡಬೇಕಾಗುತ್ತೆ. ಯಾಕಂತಂದರೆ ಆರೋದರೆ ಅಷ್ಟು ಪರ್ಫೆಕ್ಟಾಗಿ ಒತ್ತು ಶಾವಿಗೆ ಬರೋದಿಲ್ಲ. ಸೊ ಬಿಸಿ ಇದ್ದಾಗಲೇ ನೋಡಿಕೊಂಡು ಈ ರೀತಿ ಸರ್ಕಲ್ ಟೈಪಲ್ಲಿ ಹಾಕ್ಕೊಳ್ಬೇಕು. ತುಂಬಾ ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬರ್ತಾ ಇದೆ ಅಂತ ಹೇಳಿ. ಸೊ ಇಷ್ಟೇ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಒಂದು ಹೋಳಲ್ಲಿ 3 4 ಮಾಡ್ಬೋದು. ಒಬ್ಬೊಬ್ಬರು ಅವರು ಸೈಜಿಗೆ ತಕ್ಕ ಹಾಗೆ ಮಾಡ್ಕೊಳ್ತಾರೆ. ಈಗ ನಾನು ಒಂದು ಹೋಳಲ್ಲಿ 3 3ನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಪರ್ಫೆಕ್ಟಾಗಿ ಸ್ಮೂತಾಗಿ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಕಾಯಲ್ಲಿ ಹಾಕ್ಕೊಂಡು ಎಳ್ಸು ಹಾಕ್ಕೊಂಡು ತಿಂತಾರೆ, ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಯಾರಾದ್ರು ಮಾಡಿದರೆ ನನಗೆ ಕಮೆಂಟ್ ಮಾಡಿ.
ಸ್ವಲ್ಪ ಪ್ಲೇಟ್ಗೆ ಎಣ್ಣೆನೂ ಸಹ ಸವರ್ಬೋದು. ಈ ರೀತಿ ಚಕ್ಕಲಿ ಒಳಗೂ ಸಹ ಈ ರೀತಿ ಸುತ್ತಲೂ ಎಣ್ಣೆಯನ್ನು ಹಾಕೋದ್ರಿಂದ ಹಿಟ್ಟು ಕಚ್ಕೊಳ್ಳೋದಿಲ್ಲ. ಈ ರೀತಿ ಹಿಟ್ಟನ್ನ ಮಾಡಿಕೊಂಡು ಇದ್ರೊಳಗೆ ಹಾಕಿ ಪ್ರೆಸ್ ಮಾಡ್ಕೊಳ್ಳಿ.
ಈ ರೀತಿ ಕೈಗೆ ಸ್ವಲ್ಪ ತೇವ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಇದನ್ನು ಲಾಕ್ ಮಾಡ್ಕೊಳ್ಳಿ.
ನಾವು ಮಾಡ್ಕೊಂಡಿರೋ ಹಿಟ್ಟು ತಣ್ಣಗಾಗ್ತಾ ಇದ್ದಾಗೆ ನೋಡಿ ಈ ರೀತಿ ಕಟ್ ಕಟ್ ಆಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಬಿಸಿ ಬಿಸಿ ಇದ್ದಾಗಲೇ ಬೇಗ ಬೇಗನೆ ಒತ್ತು ಶಾವಿಗೆನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮನೇಲೂ ಯಾರು ಒತ್ತು ಶಾವಿಗೆ ಮಾಡಿದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ.
ಸೊ ಶಾವಿಗೆ ಈಗ ರೆಡಿ ಆಯಿತು. ಟೋಟಲ್ ನಾನು ಈಗ 13 ಶಾವಿಗೆಯನ್ನು ಇಲ್ಲಿ ಮಾಡಿರ್ತೀನಿ. ಸೊ ಒಂದು ಚೊಂಬಲ್ಲಿ ನೀವೇ ನೋಡ್ಬೋದು ಎಷ್ಟು 13 ಒತ್ತು ಶಾವಿಗೆ ಆಗಿದೆ. ಸೊ ಮನೇಲಿ ಈಸಿಯಾಗಿ ಮಾಡಿಕೊಂಡು ತಿನ್ನಿ.
ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ಸಖತ್ತಾಗಿರುತ್ತೆ ಒತ್ತು ಶಾವಿಗೆ. ಸೊ ನಮ್ಮನೇಲಿ ವೆಯ್ಟ್ ಮಾಡ್ತಾಯಿದ್ರು, ಹಾಗಾಗಿ ಅವ್ರಿಗೆ ಬಡಿಸ್ತಾ ಇದ್ದೆ.
ನಾವು ಮಾಡ್ಕೊಂಡಿರುವಂಥ ಎಳ್ಳಿನ ಪುಡಿ.
ನಾವು ತಿಂತಾ ಇದ್ದಾಗ ವೀಡಿಯೋ ಮಾಡಬೇಡ ಅಮ್ಮ ಅಂತ ಹೇಳಿದ್ದ ಆಯುಷು, ಆದರೂ ಮಾಡ್ತಾ ಇದ್ದಕ್ಕೆ ನೋಡಿ ಅವನು ಏನು ಮಾಡ್ದ ಅಂತ.
ಸೊ ಹೇಗಿದೆ ಮೌನ್ವಿ?
ಸೂಪರ್.
ಹರಿ ಹೇಗಿದೆ?
ಚೆನ್ನಾಗಿದೆ.
ಸೊ ಹಬ್ಬದ ಸ್ಪೆಷಲ್. ಸೊ ನಮ್ಮ ಮನೇಲಿ ಶಾವಿಗೆ ಮತ್ತು ಕಾಯಲು ಎಳ್ಳು ಸುಸ್ಲು ಮಾಡಿದ್ದೀವಿ. ಸೊ 3 ಜನನು ಈಗ ತಿಂತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ಸೊ ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಕೊಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.